ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿ ಶರಣಂ. ಇದು ಶಬರಿಮಲೆ ಶಾಸ್ತಾನ ದೇಗುಲಕ್ಕಿಂತ ಹಳೆಯ ದೇವಾಲಯ. ಇದು ಮಹಿಳೆಯರ ಶಬರಿಮಲೆ. ಶಬರಿಮಲೆಯಲ್ಲಿ ಮಕರ ಜ್ಯೋತಿಯ ದಿನ ಆ ಭಗವಂತ ಶಾಸ್ತಾನಿಗೆ ತೊಡಿಸುವಂತಹ ತಿರುವಾಭರಣವನ್ನ ಶಬರಿಮಲೆಯಿಂದ ಹಿಂತಿರುಗಿ ಬರುವಾಗ ಇಲ್ಲಿನ ಶಾಸ್ತಾನಿಗೆ ತೊಡಿಸಲಾಗುತ್ತದೆ. ಯಾವುದು ಈ ದೇವಾಲಯ, ಎಲ್ಲಿದೆ ಈ ದೇವಾಲಯ, ಏನು ಈ ವಿಶೇಷತೆ ಎಂಬೆಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆಯೇ ಈ ನಿಮ್ಮ V S S media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಸ್ವಾಮಿ ಶರಣಂ. ಶಬರಿಮಲೆಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಪದನಂತಿಟ್ಟ ಜಿಲ್ಲೆಗೆ ಸೇರಿದಂತಹ ರಾಣಿ Perunadu ಶ್ರೀಧರ್ಮಶಾಸ್ತ್ರ ದೇವಾಲಯವೇ ಈ ವಿಶೇಷ ಅಂಶಗಳನ್ನು ಒಳಗೊಂಡ ಶಾಸ್ತಾನ ಪುರಾತನ ದೇವಾಲಯ. ಶಬರಿಮಲೆಯ ಆ ಸನ್ನಿಧಾನದಿಂದ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ತಿರುವಾಭರಣ ಹಿಂತಿರುಗಿ ಬಂದು ಇಂದು ಪೆರುನಾಡಿನ ಶ್ರೀಧರ್ಮಶಾಸ್ತಾನ ಆಲಯದಲ್ಲಿ ಆ ಭಗವಂತ ಶಾಸ್ತನಿಗೆ ಆ ಆಭರಣವನ್ನ ತೊಡಿಸಿದ್ದಷ್ಟೇ ಅಲ್ಲದೆ ಆ ಶಬರಿಮಲೆಯಲ್ಲಿ ನಡೆದಂತಹ ಆ ತಿಡಂಬು ಉತ್ಸವ, ಮಣಿಮಂಟಪದ ತಿಡಂಬು ಉತ್ಸವವನ್ನ ತಾವೀಗ ಗಮನಿಸ್ತಾ ಇದ್ದೀರಾ. ಆನೆಯ ಮೇಲೆ ಅಂಬಾರಿ, ಆ ತಿಡಂಬು, ಆ ಮಣಿಮಂಟಪದ ತಿಡಂಬು ಉತ್ಸವವೂ ಕೂಡ ಈ ಒಂದು ಪೆರುನಾಡಿನ ಶ್ರೀಧರ್ಮಶಾಸ್ತಾನ ಆಲಯದಲ್ಲಿ ಬಹಳ ಭಕ್ತಿಪೂರ್ವಕವಾಗಿ ಇಂದು ಭಕ್ತಿಯುತವಾಗಿ ನಡೆಯುತ್ತಿವೆ. ಏಕೆ ಇಲ್ಲಿನ ಶಾಸ್ತಾನಿಗೆ ತಿರುವಾಭರಣವನ್ನ ತೊಡಿಸುತ್ತಾರೆ? ಏನು ಶಬರಿಮಲೆಗಿಂತ ಹಳೆಯ ದೇವಾಲಯ ಎನ್ನುತ್ತಾರಲ್ಲ ಎಂಬ ಪ್ರಶ್ನೆಗೆ ಉತ್ತರ, ಶಬರಿಮಲೆಯ ದೇವಾಲಯವನ್ನ ಪಂದಳ ರಾಜವಂಶಸ್ಥರು ನಿರ್ಮಿಸುವಾಗ ಇಲ್ಲಿ ಬಂದು ಇಲ್ಲಿ ತಂಗಿದ್ದು, ಇಲ್ಲಿ ಒಂದು ಬಿಡಾರವನ್ನ ಹೂಡಿಕೊಂಡು ಇಲ್ಲಿಂದಲೇ ಆ ಒಂದು ಶಬರಿಮಲೆಯ ಸನ್ನಿಧಾನವನ್ನ ನಿರ್ಮಿಸಿದರಂತೆ. ಅದರಂತೆ ತನ್ನ ರಾಜವಂಶದ ಮಹಿಳೆಯರೆಲ್ಲ ಆ ಭಗವಂತನನ್ನ ಆರಾಧಿಸಲಿಕ್ಕೆ ಮತ್ತು ಆ ತಿರುವಾಭರಣವನ್ನ ಕಾಣಲಿಕ್ಕೆ ಆ ಶಬರಿಮಲೆಯ ಸನ್ನಿಧಾನವನ್ನ ನಿರ್ಮಿಸಿದ ನಂತರ ಇಲ್ಲೂ ಕೂಡ ಒಂದು ಶಾಸ್ತಾನನ್ನ ಪ್ರತಿಷ್ಠಾಪಿಸಿ ಆ ಶಾಸ್ತಾನನಿಗೆ ಆ ಒಂದು ತಿರುವಾಭರಣ ಆ ಶಬರಿಮಲೆಯಿಂದ ಹಿಂತಿರುಗಿ ಬರಬೇಕಾದ್ರೆ ಆ ತಿರುವಾಭರಣವನ್ನ ತೊಡಿಸುತ್ತಾರೆ. ಯಾವುದೇ ವಯಸ್ಸಿನ ಮಹಿಳೆಯರು, ಪ್ರಮುಖವಾಗಿ ಗಮನಿಸಿ, ಯಾವುದೇ ವಯಸ್ಸಿನ ಮಹಿಳೆಯರು ಹತ್ತರಿಂದ ಐವತ್ತು ವರ್ಷದ ಅಂತ ಒಂದು ನಿರ್ಬಂಧಗಳಿಲ್ಲದೆ ಎಲ್ಲ ವಯೋಮಾನದ ಮಹಿಳೆಯರು ತಾವುಗಳು ದೇವಾಲಯವನ್ನ ಪ್ರವೇಶಿಸುವಂತಹ ಕಾಲಘಟ್ಟದಲ್ಲಿ ಆ ಒಂದು ಪೆರುನಾಡಿನ ಶ್ರೀಧರ್ಮಶಾಸ್ತ್ರ ಆಲಯಕ್ಕೆ ತೆರಳಿ ಆ ತಿರುವಾಭರಣ ತಿರುವಾಭರಣ ಭೂಷಿತನನ್ನ ಕಣ್ತುಂಬಿಕೊಂಡು ಆ ಶಾಸ್ತಾನನ್ನ ಶಬರಿಮಲೆಯಲ್ಲಿ ಕಾಣಲಿಕ್ಕಾಗದವರು ಈ ಒಂದು ಪೆರುನಾಡಿನಲ್ಲಿ ಆ ತಿರುವಾಭರಣವನ್ನು ಕಂಡು ಆ ಭಗವಂತನಿಗೆ ತಿರುವಾಭರಣವನ್ನು ತೊಡಿಸಿ ಆ ರಾಜಾಲಂಕಾರದಲ್ಲಿ ಕಂಡು ಕೃತಾರ್ಥರಾಗಬಹುದು. ಅದಕ್ಕಾಗಿ ಪದರಂತಿಟ್ಟ ಜಿಲ್ಲೆಯ ರಾಣಿ Perunadu ಶಬರಿಮಲೆಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಈ ಶಾಸ್ತಾನಂದು ಸ್ವರ್ಗವೇ ಭೂಲೋಕಕ್ಕಿಳಿದು ಬಂದಂತಹ ದೃಶ್ಯಗಳನ್ನು ಕಾಣಲಿಕ್ಕೆ Perunadu ಸಾಕ್ಷಿಯಾಗಿದೆ.
ಆಲಯದಲ್ಲಿ.
ಜನವರಿ ಇಪ್ಪತ್ತರಂದು ಶಬರಿಮಲೆಯಿಂದ ಹಿಂತಿರುಗಿದಂತಹ ತಿರುವಾಭರಣವನ್ನು ತೊಡಿಸಿ ಆ ಭಗವಂತನನ್ನು ಕಣ್ತುಂಬಿಕೊಳ್ಳಲು ಕೇರಳದ ಬಹುತೇಕ ಭಾಗಗಳಿಂದ ಅಷ್ಟಲ್ಲದೆ ವಿದೇಶಗಳಿಂದಲೂ ಕೂಡ, ದೇಶದ ನಾನಾ ಭಾಗಗಳಿಂದಲೂ ಕೂಡ ಎಲ್ಲ ವಯಸ್ಸಿನ ಮಹಿಳೆಯರು ಬಂದು ಆ ಶಬರಿಗಿರಿಯ ಸಮೀಪದ ನಲವತ್ತೈದು ಕಿಲೋಮೀಟರ್ ದೂರಿನ ದೂರದ Perunadu Shasta ಆಲಯದಲ್ಲಿ ಇಂದು ಹಬ್ಬ ಉತ್ಸವ ಜೊತೆಗೆ ಆ ಭಗವಂತನ ಆರಾಧನೆ. ಇದನ್ನು ನೋಡಲು ಎರಡು ಕಣ್ಣು ಸಾಲದು. ಇದನ್ನು ಕಣ್ತುಂಬಿಕೊಂಡವರೇ ಧನ್ಯರು. ನಾಳೆ ಇಪ್ಪತ್ತ ಮೂರರಂದು ನಾಳೆ ಮತ್ತು ನಾಳೆಯ ಮರುದಿನ ಇಪ್ಪತ್ತ್ಮೂರರಂದು ಪಂದಳಕ್ಕೆ ಮತ್ತೆ ಆ ತಿರುವಾಭರಣ ಹಿಂತಿರುಗಲಿದೆ. ತಾವೀಗ ನೋಡುತ್ತಿರುವುದು ಮಣಿಮಂಟಪದಲ್ಲಿನ ಆ ತಿಡಂಬು, ಆ ಆರ್ಯ ಕೇರಳ ವರ್ಮನನ್ನ ಆರಾಧಿಸಿದಂತಹ ಆ ತಿಡಂಬು ಉತ್ಸವವು ಕೂಡ ಅಲ್ಲಿ ಪೆರುನಾಡಿನಲ್ಲಿ ನಡೆಯುತ್ತಿದೆ. ಇದಕ್ಕೆ ಆ ಒಂದು ಕುನೆಕಾಟು ಕುರುಪು ವಂಶದ ಆ ಒಂದು ತ್ರಿಮೂರ್ತಿಗಳಾದಂತಹ ಶ್ರೀ ರಿತೀಶ್ ಅಯ್ಯಪ್ಪ, ಶ್ರೀ ಅಜಿತ್ ಜನಾರ್ದನ್ ಕುರುಪ್ ಹಾಗೂ ಜಯಕುಮಾರ್ ರವರು ಕೂಡ ಆ ಪೂಜೆಯಲ್ಲಿ ಪಾಲ್ಗೊಂಡಿರುತ್ತಾರೆ.
ಶಬರಿಮಲೆಯಲ್ಲಿ ಆ ಶಾಸ್ತಾನ ಆಲಯವನ್ನು ನಿರ್ಮಿಸಲಿಕ್ಕೆ ಪಂದಳ ರಾಜವಂಶಸ್ಥರು ಬಂದಾಗ, ರಾಜರು ಬಂದಾಗ ಅವರ ಅಂಗರಕ್ಷಕರಾಗಿ ಬಂದಂತಹ ವಂಶದವರಾದ.
ಕುಡಕ್ಕವಿಲ್ಕರ್ ಎಂಬ ಅಂಗರಕ್ಷಕ ಪಡೆಯ ಮನತರದವರು ಇಂದಿಗೂ ಕೂಡ ಪೆರುನಾಡಿನಲ್ಲಿದ್ದು ಆ ಒಂದು ಶಾಸ್ತಾನ ಆಲಯದಲ್ಲಿ ಆ ಒಂದು ದೈವಿಕ ಕಾರ್ಯದಲ್ಲಿ ತಮ್ಮನ್ನು ತಾವು ಈ ಒಂದು ಸಂದರ್ಭದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಈ ಶಾಸ್ತಾನ ಅಂದರೆ ಪೆರುನಾಡಿನ ಶಾಸ್ತಾನ ದೇವಾಲಯ ನಿರ್ಮಾಣವಾಗಲಿಕ್ಕೆ ಕಾರಣ ಏನು ಅಂತ ಆಗಲೇ ಹೇಳಿದೆ ನಾನು. ಪಂದಳ ರಾಜವಂಶಸ್ಥರು ಆ ಶಾಸ್ತಾನ ಆಲಯಕ್ಕೆ ಅಂದರೆ ಶಬರಿಮಲೆಯ ದೇವಾಲಯ ನಿರ್ಮಾಣಕ್ಕೆ ಬಂದಾಗ ಇಲ್ಲಿ ತಂಗಿದ್ದು, ಆ ನಂತರ ಆ ಒಂದು ತಂಗಿದ ನೆನಪಿಗಾಗಿ ಇಲ್ಲಿ ಶಾಸ್ತಾನ ದೇವಾಲಯ ನಿರ್ಮಾಣವಾಯಿತು. ಅದು ಕೂಡ ಆ ಅದೇ ಅರ್ಥದಲ್ಲಿ ಹೇಳೋದಾದರೆ ಶಬರಿಮಲೆಯ ಆ ದೇವಾಲಯ ನಿರ್ಮಾಣ ಆಗುವುದಕ್ಕೆ ಮೊದಲಿನಿಂದಲೂ ಕೂಡ ಅಲ್ಲಿ ಆ ಭಗವಂತನ ಆರಾಧನೆ ಆಗ್ತಾ ಇತ್ತು ಎಂಬುದು ಈ ಒಂದು ಪೆರುನಾಡಿನ ಶಾಸ್ತಾನ ಆಲಯಕ್ಕೆ ಸಂಬಂಧಿಸಿದಂತಹ ಮತ್ತೊಂದು ಮಹೋನ್ನತವಾದ ವಿಚಾರ. ಇದು ಮಹಿಳೆಯರ ಶಬರಿಮಲೆ ಎಂದು ಏಕೆ ಕರೆಯುತ್ತಾರೆ ಎಂದರೆ, ನಾನು ಆಗಲೇ ಹೇಳಿದೆ, ಹತ್ತರಿಂದ ಐವತ್ತು ವರ್ಷ ಅಥವಾ ಆರು ವರ್ಷ, ಎಂಟು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತೆಂಟು ವರ್ಷ ಯಾವುದೇ ವಯಸ್ಸಿನ ಸ್ತ್ರೀಯರು ಆ ಒಂದು ಶಾಸ್ತಾನನ್ನು ದರ್ಶಿಸಬಹುದು. ತಿರುವಾಭರಣವನ್ನ ಆ ಭಗವಂತನಿಗೆ ತೊಡಿಸಿದ ರೂ ರಾಜಾಲಂಕಾರದ ರೂಪದಲ್ಲಿ ದರ್ಶಿಸಬಹುದು. ಆದ್ದರಿಂದ ಇದು ಬಹಳ ವಿಶೇಷವಾದ ದಿನ. ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು
ಮಂಗಳವಾರ ಪೆರುನಾಡಿನಲ್ಲಿ ಉತ್ಸವ, ಆ ಒಂದು ಶಬರಿಮಲೆಯ ತಿರುವಾಭರಣವನ್ನು ತೊಡಿಸಿ ಮಣಿಮಂಟದ ಮಣಿಮಂಟಪದ ತಿಡಂಬಿನ ಉತ್ಸವವನ್ನು ನಡೆಸಿ ಆ ಭಗವಂತನನ್ನು ಪೂಜಿಸ್ತಾ ಇದ್ದಾರೆ. ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಆ ತಿರುವಾಭರಣ ಆ ಪಂದಳಕ್ಕೆ ತೆರಳಲಿದೆ. ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ತಾವುಗಳು ಶಬರಿಮಲೆ ಯಾತ್ರೆಯನ್ನು ಮಾಡಿದಾಗ ಈ ಪೆರುನಾಡಿನ ಶಾಸ್ತಾ ಆಲಯಕ್ಕೆ ಭೇಟಿ ಕೊಟ್ಟು ಆ ಭಗವಂತನ ದರ್ಶಿಸಿ ತಾವುಗಳು ಕೂಡ ಕೃತಾರ್ಥರಾಗಿ ಎಂದು ಈ ಒಂದು ವಿಶೇಷವಾದ ಮಾಹಿತಿಯನ್ನು ತಮಗೆ ತಲುಪಿಸ್ತಾ ಇದ್ದೀವಿ. ಇದರಲ್ಲಿ ಯಾವುದಾದ್ರೂ ಲೋಪದೋಷಗಳು ಅಥವಾ ವಿಚಾರ ಅಪೂರ್ಣವೆಂದರೆ ತಿದ್ದಿ ತೀಡಿ ಕ್ಷಮಿಸಿ ಎಂದು ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ತಪ್ಪದೇ ಈ ನಿಮ್ಮ V S S media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ತಾವು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ಆ ಪೇಜನ್ನು ಫಾಲೋ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಸ್ವಾಮಿ ಶರಣಂ.